ಇವತ್ತು ಕಡಲೆ ಬೇಳೆ ಪಾಯಸ ಹೇಗೆ ಮಾಡೋದಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ಹೇಳಿಕೊಡ್ತಾ ಇದ್ದೀನಿ. ಸುಲಭವಾಗಿ ಈಸಿಯಾಗಿ ಮಾಡುವಂಥ ಕಡಲೆ ಬೇಳೆ ಪಾಯಸ, ತುಂಬ ಟೇಸ್ಟಿಯಾಗಿ ರುಚಿಯಾಗಿ ಮಾಡುವಂಥ ಕಡಲೆಬೇಳೆ ಪಾಯಸ. ನೋಡಿ ಎಷ್ಟು ಚಂದವಾಗಿ ಬಂದಿದೆ, ರುಚಿಯಾಗಿ ಬಂದಿದೆ, ಟೇಸ್ಟಾಗೂ ಕೂಡ ಇದೆ. ನೀವು ಮಾಡಿ. ಮೊದಲಿಗೆ ಒಂದು ಕುಕ್ಕರ್ನ ಒಲೆಯಲ್ಲಿಟ್ಟು ಅದಕ್ಕೆ ಒಂದು ಅರ್ಧ ಗಂಟೆ ಮುಂಚೆ ನೆನೆಸಿಟ್ಟಿದ್ದೇನೆ ಕಡಲೆಬೇಳೆನ. ಆ ಕಡಲೆಬೇಳೆನ ಹಾಕಿ ಕುಕ್ಕರಲ್ಲಿ 3 ವಿಸಿಲ್ ಕೂಗಿಸ್ಕೊಳ್ತಾ ಇದ್ದೀನಿ. ಅರ್ಧ ಗಂಟೆ ನೆನೆಸಿದರೆ ಸಾಕು ಕಡಲೆಬೇಳೆನ. ಸ್ವಲ್ಪ ನೀರು ಹಾಕಿ ಮುಚ್ಚಳನ ಮುಚ್ಚಿ 3 ವಿಸಿಲ್ ಕೂಗಿಸಿ. ನಂತರ ಇನ್ನೊಂದು ಸೈಡಲ್ಲಿ ಗ್ಯಾಸಲ್ಲಿ ಸ್ವಲ್ಪ ಒಂದು ಪಾತ್ರೆ ಇಟ್ಟು ಅದಕ್ಕೆ ಸ್ವಲ್ಪ ಒಂದೆರಡು ಸ್ಪೂನ್ನಷ್ಟು ಸಾಗು, ಅದನ್ನು ನೀರಲ್ಲಿ ಹಾಕಿಲ್ಲ, ಡೈರೆಕ್ಟಾಗಿ ತೊಳೆದು ಬೇಯಿಸ್ತಾ ಇದ್ದೀನಿ ಸಾಗುನ. ಮುಚ್ಚಳನ ಮುಚ್ಚಿ ಸಾಗುನ ಬೇಯಿಸ್ಕೊಳ್ಳೋಣ. ಅದಕ್ಕೆ ಈಗ ತೆಂಗಿನ ಹಾಲನ್ನು ರೆಡಿ ಮಾಡಿಕೊಳ್ಳೋಣ. ಅದಕ್ಕೆ ಒಂದು ಅರ್ಧ ಕಪ್ಪು ತೆಂಗಿನ ತುರಿ, 1 ಸ್ಪೂನ್ ಅಕ್ಕಿ, ಬೆಳ್ತಿಗೆ ಅಕ್ಕಿನ ಹಾಕಿ ಸ್ವಲ್ಪ ಇದು ಹಾಲನ್ನು ತೆಗೆಯೋಣ. ಪೇಸ್ಟ್ ಮಾಡಿ ತೆಂಗಿನ ಹಾಲನ್ನು ತೆಗೆಯೋಣ. ಆಯಿತು, ಇಲ್ಲಿ ಈಗ ಹಾಲನ್ನು ರೆಡಿ ಮಾಡಿ ಇಟ್ಕೊಳ್ಳೋಣ. ರೆಡಿಯಾಗಿದೆ ಈಗ ಹಾಲು. ಈ ಕಡೆ ಸಾಗು ಬೆಂದಿದೆ, ಆ ಕಡೆ ಕಡಲೆಬೇಳೆನೂ ಬೆಂದಿದೆ. ಈಗ ಕಡಲೆಬೇಳೆನ ಇದಕ್ಕೆ ಸಾಗು ಬೆಂದಿದ್ದ ಸಾಗುಗೆ ಕಡಲೆಬೇಳೆನ ಸೇರಿಸ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ಅದಕ್ಕೆ ಬೆಲ್ಲ ಸ್ವಲ್ಪ ಸೇರಿಸೋಣ. ರುಚಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ಹಾಕಿ. ನಾನು ಸ್ವಲ್ಪ ಕಡಿಮೆ ಹಾಕಿದ್ದೀನಿ, ತುಂಬ ಸಿಹಿ ಮಾಡಿಲ್ಲ, ಸ್ವಲ್ಪ ಬೆಲ್ಲ ಹಾಕಿದ್ದೀನಿ ನಾನು. ನಿಮಗೆ ಎಷ್ಟು ಸಿಹಿ ಬೇಕೋ ಅಷ್ಟು ಬೆಲ್ಲನ ಸೇರಿಸ್ಕೊಳ್ಳಿ. ನಾನು ಸ್ವಲ್ಪ ಬೆಲ್ಲನ ಹಾಕ್ಕೊಂಡು ಈಗ ಸ್ವಲ್ಪ ಕುದಿಬೇಕು. ಇದು ಸ್ವಲ್ಪ ಕುದಿದ ಮೇಲೆ ಈಗ ತೆಗೆದಿಟ್ಟ ತೆಂಗಿನ ಹಾಲನ್ನು ಇದಕ್ಕೆ ಸೇರಿಸೋಣ. ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ಲೋ ಅಲ್ಲಿ ಇಡಿ ಗ್ಯಾಸನ್ನು, ಇಲ್ಲದ್ರೆ ತಲೆ ಹಿಡಿಯುತ್ತೆ ಅದು. ಈಗ ಜಜ್ಜಿದ ಏಲಕ್ಕಿ ಪುಡಿ ಹಾಕ್ಬೋದು. ನನ್ನ ಹತ್ರ ಪುಡಿ ಇರಲಿಲ್ಲ, ಅದಕ್ಕೆ ನಾನು ಏಲಕ್ಕಿನ ಜಜ್ಜಿ ಹಾಕಿಕೊಂಡಿದ್ದೀನಿ. ಈಗ ಈ ಕಡೆ ಅದಕ್ಕೆ ತುಪ್ಪದಲ್ಲಿ ಗೋಡಂಬಿ ಮತ್ತು ದ್ರಾಕ್ಷಿನ ಹುರಿದುಕೊಂಡು ಹಾಕೋಣ. ಈ ಕಡೆ ತುಪ್ಪದಲ್ಲಿ ಗೋಡಂಬಿ ಮತ್ತು ದ್ರಾಕ್ಷಿನ ಹುರಿದುಕೊಂಡು ಹಾಕ್ತಾಯಿದ್ದೀನಿ.
ಇದು ಆಗಿದೆ. ಇದನ್ನು ಪಾಯಸಕ್ಕೆ ಸೇರಿಸ್ಬಿಡೋಣ. ಈಗ ರೆಡಿಯಾಗಿದೆ ಕಡಲೆಬೇಳೆ ಪಾಯಸ. ತುಂಬ ಟೇಸ್ಟಾದ ರುಚಿಯಾಗಿ ಬಂದಿದೆ. ನೀವು ಟ್ರೈ ಮಾಡಿ ಮನೆಯಲ್ಲಿ. ರೆಡಿಯಾಯಿತು ನನ್ನ ಕಡಲೆಬೇಳೆ ಪಾಯಸ. ಯಾರಿಗೆಲ್ಲ ಪಾಯಸ ಇಷ್ಟ ಅವರು ಕಮೆಂಟ್ ಮಾಡಿ ತಿಳಿಸಿ. ನೀವು ಮನೆಯಲ್ಲಿ ಮಾಡಿ ಹೇಗಾಗಿದೆ ಅಂತ ನನಗೂ ತಿಳಿಸಿ. ಬಾಯ್ ಬಾಯ್, thank you ನನ್ನ ವಿಡಿಯೋ ನೋಡಿದ್ದಕ್ಕೆ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Bye bye all, thank you so much.